Hi guys, welcome back to our YouTube channel.
ನಾವೇನ್ ವ್ಲಾಗ್ ಮಾಡ್ತಾ ಇದ್ದೀವಿ ಅಂದ್ರೆ ಅನದರ್ ಸರ್ಪ್ರೈಸ್.
ನಾನು ಮತ್ತೆ ಒಂದು ಸರ್ಪ್ರೈಸ್ ಅಂದರೆ ನಾನು ನಮ್ಮಮ್ಮಿಗೆ ಸರ್ಪ್ರೈಸ್ ಕೊಡೋಣ ಅಂತ. ಯಾಕಂದರೆ ನಾನು ಸೇವಿಂಗ್ಸ್ ಮಾಡಿ ಇಟ್ಕೊಂಡಿರೋ ಮನಿ ಇತ್ತು.
ಬರ್ತಡೆಗೆ
ಬರ್ಡೇಗೆ ನಾನು ನಮ್ಮಮ್ಮಂಗೆ ಗಿಫ್ಟ್ ಕೊಡ್ಸೋಕ್ಕಾಗಿಲ್ಲ, ಕೊಡ್ಸಿದ್ದೀನಿ ಬಟ್ ಸ್ಯಾರಿ ಕೊಡಿಸಿದ್ದೆ. ಸೊ ನಾನು ಗೋಲ್ಡ್ ಕೊಡಿಸ್ಬೇಕಂತ ಆಸೆ ಇತ್ತು. ಸೊ ಇವಾಗ ಆ ಟೈಮು ಬಂದಿದೆ. ಸೊ ಅದಕ್ಕೋಸ್ಕರ ಗೌರಿ ಹಬ್ಬ ಇದೆಯಲ್ಲ, ಹೆಂಗಿದ್ರು ನಮ್ಮ ಮನೆ ಗೌರಿ ನಮ್ಮಮ್ಮ ಅಲ್ವಾ, ಸೊ ಅದಕ್ಕೋಸ್ಕರ ಗೌರಿ ಹಬ್ಬಕ್ಕೆ ಗಿಫ್ಟ್ ಕೊಡೋಣ ಅಂತ. ಇವಾಗ ನಾನು ಶಾಪ್ ಹೋಗ್ತಾ ಇದೀನಿ, ಬನ್ನಿ ಅಲ್ಲಿ ಕಂಟಿನ್ಯೂ ಮಾಡ್ತೀನಿ, ಓಕೆನಾ?
ಶಾಪ್ ಹತ್ರ ಹೋಗ್ತಾ ಇದೆ ಇವಾಗ. ಫೈನಲಿ ಇವನ್ ತಗೊಂಡ, ಒಂದ್ ಸೆಲೆಕ್ಟ್ ಮಾಡಿ ತಗೊಂಡ.
ಸೆಲೆಕ್ಟ್ ಮಾಡಿದ್ದೀನಿ ಇವಾಗ, ಚೆನ್ನಾಗಿದೆ.
ಇಷ್ಟ ನಿಂಗೆ ಇಷ್ಟ ಆಯ್ತಾ? ಹ್ಞೂ, ಅವನ್ಗೆ ಇಷ್ಟ ಆದ್ರೆ ಸಾಕು.
ನಾನು ಫಸ್ಟ್ ಗಿಫ್ಟು ನಮ್ಮಮ್ಮ ಏನನ್ನತ್ರ ಗೊತ್ತಿಲ್ಲ.
ರಿಯಾಕ್ಷನ್ ನಾಳೆ.
ಹಾಂ
ಕೈ ಮಾತ್ರ ತೆಗಿತಾ ಏನೋ
ಹಾಂ
ತಗೋ.
thank
finally ಇವನ್ ತಗೊಂಡ.
ಇವಾಗ ತಗೊಂಡಿದ್ದೀನಿ. ಆ್ಯಕ್ಚುಲಿ ನನಗೆ ಇವಾಗ ಕೆಲ್ಸಕ್ಕೆ ಟೈಮ್ ಆಗೋಗ್ಬಿಟ್ಟೈತೆ. ಇನ್ನು ಹಬ್ಬ ಇರೋದು ಸ್ಯಾಟರ್ಡೆ ಅಲ್ವಾ, ಸೊ ಅದಕ್ಕೆ ನಾನು ನಾಳೆ ಕೊಡ್ತೀನಿ.
ಹಾ, ನಾಳೆ ಕೊಡ್ತಾನೆ. ಹಾ, ಅಷ್ಟೇ.
ನಾಳೆ ಕಂಟಿನ್ಯೂ ಮಾಡ್ತೀನಿ, ಓಕೆನಾ ಬ್ಲಾಗು? ಅಂದರೆ ಅಷ್ಟೇ. ಹಾಂ,
ನಿಂಗೆ ಎಷ್ಟು ಖುಷಿ ಆಗ್ತೈತೆ?
ನಾನು ಖುಷಿ ಅಂದರೆ ಹೇಳೋದಕ್ಕಾಗಲ್ಲ, ನಮ್ಮಮ್ಮನ ಖುಷಿ ನೋಡಿ ನಾನು ಖುಷಿ ಪಡ್ತೀನಿ.
ಅವ್ನು ಎಕ್ಸ್ಪ್ರೆಸ್ ಮಾಡಲ್ಲ ಗೈಸ್. ಸೊ ನಾಳೆ ಕೊಡ್ತಾನೆ.
ಹಾಂ ಹಾಂ, ನಮ್ಮಮ್ಮ ಖುಷಿ ಪಟ್ಟರೆ ನಾನು ಖುಷಿ ಪಟ್ಟಾಯ್ತು.
ನಾಳೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀವಿ. ಬಾಯ್ ಬಾಯ್.
ಅದಕ್ಕೆ ಅವ್ರಿಗಲ್ವಾ ಗಿಫ್ಟ್ ಕೊಡ್ತಾರೆ.
ಓಕೆ ಗಾಯ್ಸ್, ನಾಳೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀವಿ. ಬಾಯ್. ಹಾ
ಗಾಯ್ಸ್, ಇವತ್ತು ಚೆರಿ ಅನನ್ಯ ಮನೆಗೆ ಹೋಗಿದ್ಲು.
ಹಾ
ಹೋಗಿ ಇವಾಗ ಬರ್ತಾ ಇದ್ದಾಳೆ.
ಹಾ
ಸೊ ನನ್ನ ಹಬ್ಬನ ನಾಳಿದ್ದು ಅನ್ಕೊಂಡ್ಬಿಟ್ಟಿದ್ದೆ. ಇವತ್ತು ಕೆಲಸದಿಂದ ಟಯರ್ಡಾಗಿ ನೋಡಿ ಇವಾಗ 6, 7, 6:30 7 ಆಯಿತು. ಸೊ ನಾನು ನಾಳೆ ಕೊಡೋಣ ಬಿಡು ಅನ್ಕೊಂಡೆ, ನೋಡಿ ನಾಳೆನೇ ಹಬ್ಬ ಅಂತೆ. ಸೊ ಇವಾಗ ಹೋಗಿ ನಮ್ಮ ಮಮ್ಮಿಗೆ ಸರ್ಪ್ರೈಸ್ ಮಾಡೋಣ. ಬಾಪು, ಇವಾಗ ಕರ್ಕೊಂಡು ಹೋಗ್ತಾ ಇದೀವಿ ಇವಳನ್ನ.
ಹಾ
ನೋಡಿ ಹೆಂಗ್ ಕೂತಿದ್ದಾಳೆ ಚೆರಿ.
ಭಯ ಅನ್ನೋದೇ ಇಲ್ಲ ಅವ್ರಿಗೆ.
ಅವಳಿರೋದಕ್ಕೆ ಓಡ್ತಾ ಇದ್ದಾಳೆ, ಇಲ್ಲ ಆರಾಮಾಗಿ ಕುತ್ಕೊಂಡಿರೋಳು. ನೋಡಿ ಹೆಂಗ್ ಕೂತಿದ್ದಾಳೆ.
ನನ್ ಮೇಲೆ ಲವ್ ಸರಿ.
ಹಾ, ಲವ್ ಜಾಸ್ತಿ. ಸ್ನಾನ ಬೇರೆ ಮಾಡ್ಸಿದ್ದಾರೆ, ಗಮ್ಮಂತವಳೆ. ಯಾವಾಗ ಸ್ವಲ್ಪ ಅವಳಿಗೆ ಪರ್ಫ್ಯೂಮ್ ಹಾಕಿ ಆಯ್ತಮ್ಮ ಆಯ್ತಮ್ಮ ಕರ್ಕೊಂಡು ಹೋಗ್ಬಿಡ್ತಿದ್ರು. ಸೊ ಇವಾಗ ಅಲ್ಲೋಗಿ ಬ್ಲಾಗ್ ಸ್ಟಾರ್ಟ್ ಮಾಡೋಣ, ಓಕೆನಾ? ಐಸ್ ಇವಾಗ ನಮ್ಮ ಮನೆಗೆ ಬಂದು ಇವಾಗ ಹೆಂಗ್ ಆಡ್ತಾಳೆ ನೋಡಿ ಚೆರಿ. ಬಿಡು, ಕೆಳಗೆ ಬಿಡು, ಕೆಳಗೆ ಬಿಡು,
ಬಂಟಿ ಆಲ್ರೆಡಿ ಕಾಯ್ಕೊಂಡು ಸರಿ. ಇಲ್ಲಿ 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 ಬಂಟಿ.
ಕೆಳಗೆ ಬಿಡು, ಬಾ ನೀನು ಒಳಗೆ ಬಾಯಿ.
ಹಾ, ಇವಾಗ ಸರಿ ಬಿಡುವ.
ಇರೋ ಇರೋ ಇರೋ, ಬಿಡು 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 ಬಿಡು.
ಬಂಟಿನಾ? ಹಾ,
ಹಾ, ಓಡವ್ವ. ಏಯ್ ಏಯ್,
ಕೇಳ್ತಾಳೆ, ಅವಳೇನ್ ಮಾಡ್ತಾಳೆ? ಹ್ಞೂ, ಬಂದ್ಲು ಬಿಡು ಪಾಪ, ಬಂದ್ಲು ಬಂದ್ಲು ಮನೆಗೆ ಬಿಡು. ಹ್ಞೂ, ಜಿಯಾ ಬಂದವಳೆ ಬಾ. ಬಂದ್ಲು ಬಂದ್ಲು, ಅಯ್ಯೋ ಅಯ್ಯೋ ಅಯ್ಯೋ.
ಸರಿ, ನಾನು ನನ್ನ ಮೂಸು ನೋಡ್ತಾ ಇಲ್ಲ.
ಸರಿ.
ಬೇಡ ನೀನು.
ಬಂಟಿ ನನ್ನ ಹತ್ರ ಬಂದವಳು.
ಜಿಮ್ಗೆ ಹೋಗ್ಬೇಕು ಗಾಯ್ಸ್, ಜಿಮ್ಗೆ.
ಹೋಗಪ್ಪ.
ಸೊ ಇವಾಗ ಸ್ವಲ್ಪ ನಾವು ಅಮ್ಮ ನೋಡಿ ರೆಡಿ ಆಗ್ತಾಯಿತ್ತು.
ನಾನೇ ಹೇಳಿದ್ದು.
ಏನೋ ಇವಳೇ ಹೇಳಿದ್ದು ರೆಡಿ ಆಗಿ ಅಂತ.
ಏನು ವಿಡಿಯೋ ಮಾಡಬೇಕು?
Dance video, dance video.
ಬನ್ರಿ ಅಮ್ಮ, ಬನ್ರಿ.
Dance?
ಹಾಂ,
ಡೋರ್ ಮುಚ್ಚು ಕ್ಲೀನಾಗಿ.
ನೀನು ಡ್ಯಾನ್ಸ್ ಆಡ್ಬೇಕೀಗ. ಹ್ಞೂ, ನಿಜ.
ಚಳಿ ಪುಟ್ಟು ಚಳಿ ಪುಟ್ಟು ಚಳಿ ಪುಟ್ಟು.
ಇವಳು ನಾಡ್ತೀನಿ ನೋಡಿ ಡ್ಯಾನ್ಸ್. ಸರಿ ಪುಟ್ಟು, ನನ್ನ ಹತ್ರ ಮಾತಾಡಿಲ್ಲ, ಇವಳಿಗೆ ಶಿಕ್ಷೆ ಕೊಡೋಣ ಆಯಿತಾ?
ಏಯ್ ಸರಿ, ಓಡ್ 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 ಓಡ್. ಏಯ್ ಏಯ್.
ಸ್ಟ್ಯಾಂಡ್ ಅಪ್ಪಲ್ಲೇ ಇರಬೇಕು.
ಬಿಡೋ.
ಏಯ್ ಶುಟ್, ಮಾತಾಡ್ಸ್ತೇ ಇಲ್ವಾ ಇನ್ನೊಂದ್ಸಲ?
ಬಿಡು, ಇವಾಗ ಬಿಡು.
ಫಸ್ಟ್ ತಂದಾಗ ನನ್ನ ಮೂಸಾದ್ರೂ ನೋಡ್ತಾ ಇದ್ದೆ, ಇವಾಗ ಮೂಸು ಕೂಡ ನೋಡ್ತಾ ಇಲ್ಲ.
ಒಂದು ನಿಮಿಷ ಬಿಡು, ನೋಡೋಣ ಇವಾಗ. ಓಡ್ ಬರ್ರಿ ಓಡ್ ಬರ್ರಿ ಓಡ್ ಬರ್ರಿ ಬಂದ್ರಿ.
ಹಾಂ, ಏನು ಓಡೋಕೆ ಬಚ್ಚಿಕ್ಕೋಬಿಡೋದು.
ಚಿನ್ನಮ್ಮ ಆಯ್ತು.
ಬಾರೆ ಕಡೆ ಬಾರೆ. ಸ್ಟೆಪ್ ಹೇಳ್ಕೊಡು ನಮಗೆ.
ಹಾಂ.
ಸ್ಟೆಪ್ ಹೆಂಗೆ ಹಾಕ್ಬೇಕು ಗೊತ್ತಾ? ಡಿಂಗ್ ಡಾಂಗ್ ಬೆಲ್ ಅಂತ ಹಾಕ್ಬೇಕು.
ಹೆಂಗೆ?
ಡಿಂಗ್ ಡಾಂಗ್ ಬೆಲ್. ಹಾಂ,
ಯಾರು ಬಂದಾಗ?
ಅವನು ಬರ್ತಾನೆ.
ಆ ಕಡೆ ತಿರ್ಕೋ, ನಾನು ಬರ್ತೀನಿ ಕರಿತೀನಿ, ಅವಾಗ ಸ್ಟೆಪ್ ಹಾಕು.
ಆ ನಾನು ಚರಿ ಆಡಿಯನ್ಸ್, ನಾನು ಚರಿ ಆಡಿಯನ್ಸ್. ಬರ್ತಾನೆ ಬರ್ತಾನೆ, ಈಗ ತಿರ್ಕೊಳ್ರಿ ಆ ಕಡೆಗೆ.
ಇನ್ನ ಏನೋ ತಿರ್ಗೋ, ಆ ಕಡೆ ತಿರ್ಗೋ. ಅಲ್ಲ, ಹಂಗೆ ಇರು. ಇನ್ನ ಮುಂದಕ್ಕೆ ಬಾ. ಹಾಂ,
ಒಂಚೂರು ಮುಂದಕ್ಕೆ ಹೋಗಿ.
ಇನ್ನ ಮುಂದಕ್ಕೆ ಬಾ. ಹಾಂ, 05 ಹಾಕು.
ಹಾಂ. ಹಾಂ.
ಹಾಂ ಹಾಂ, ತಿರ್ಗೋ.
ಹಾಂ.
ಹಾಂ, ತಗೋ, ಇವಾಗ ಸ್ಟೆಪ್ ಹಾಕು.
ಏ,
ತೆಗೆಯೋದು.
ನಿಮ್ಗೆ ಸರ್ಪ್ರೈಸ್ ಕೊಟ್ಟಿದ್ದು, ಸರ್ಪ್ರೈಸ್ ಕೊಟ್ಟಿದ್ದು.
ನಮ್ಮಮ್ಮ ರೀಲ್ಸ್ ಮಾಡ್ತಾ ಇದೀವಿ, ತೆಗಿ.
ಏನಪ್ಪ, ಏನೋ ಕೊಟ್ಟವನೆ ನನ್ನ ಮಗ.
ಡ್ಯಾನ್ಸ್ ಆಡೋದು, ಡ್ಯಾನ್ಸ್ ಮಾಡ್ತಾ ಸರ್ಪ್ರೈಸ್ ಸರ್ಪ್ರೈಸ್.
ಅಮ್ಮಂಗ್ ಗೊತ್ತಾಗಿಲ್ಲ.
ಅದನ್ನ ಕೊಟ್ಟಾದ್ಮೇಲೆ ಡ್ಯಾನ್ಸ್ ಆಡೋ ಒಂದಿದು. ಗೌರಿ ಹಬ್ಬಕ್ಕೆ ಗಿಫ್ಟು.
Thank you ಮಗನೇ, ಲವ್ you.
ಸರಿ ಪುಟ್ಟ, ಇಲ್ಲೋಡು ನನ್ ಗಂಡ ತರ್ಕೊಟ್ಟ.
ಅವಳಿಗೂ ಹಾಕು.
ಕಿವಿ ಚುಚ್ಬಿಟ್ಟು ಹಾಕಡ.
ಗೈಸ್, ನಿನ್ನೆ ತೋರಿಸಿದ್ನಲ್ಲ, ಇದೆ ಫಸ್ಟು ಗೋಲ್ಡ್ ಗಿಫ್ಟ್ ಕೊಡ್ತಾ ಇರೋದು ನಾನು.
ನನ್ನ ಮಗ ಹಿಂಗೆ ಚೆನ್ನಾಗಿ ಬೆಳೀಲಪ್ಪ.
ಅಂತ ಹೇಳ್ಬೇಕಂತ ಹೇಳಮ್ಮ.
ಅಮ್ಮ, ಈ ಕಡೆ ಬನ್ರಿ ಅಮ್ಮ.
ಓ, ನಮ್ಮಮ್ಮ ಅಳ್ತೈತೆ.
ಅಮ್ಮ ಅಳ್ತೈತೆ.
ಡವ್ ಮಾಡ್ತಿರೋದು ಗೈಸ್.
ಏಯ್.
ಬಾಯ್ ಚೆರಿ, ಹೇಳಮ್ಮ ಏನಂತ ಅಲ್ಲಿ ಏನನ್ಸ್ತಂತ. ಅಲ್ಲಿ ಬಿಡು, ಅಲ್ಲಿ ಏನನ್ಸ್ತ ಹೇಳು. ಸೀರೆ ತಗೊಬಂದ?
ಅಮ್ಮ.
ಹಾ, ತಂದಿಲ್ವಾ? ಹಾ, ಅಲ್ಲಿ ಏನ್ ಹೇಳು.
ತುಂಬ ಖುಷಿ ಆಯಿತು. ನನ್ನ ಮಗ ಫಸ್ಟ್ ಗಿಫ್ಟ್ ಕೊಟ್ಟಿದ್ದಾನೆ ನನಗೆ.
ಹಾ ಹಾ
ಹಿಂಗೆ ಚೆನ್ನಾಗಿರಲಿ, ಇಬ್ಬರು ಮಕ್ಕಳು ಚೆನ್ನಾಗಿರಲಿ.
ಹಾ ಹಾ. ಅವನು ಇನ್ನೊಬ್ಬ ಇಲ್ಲ ಗೈಸ್, ನೀನು ನೋಡಿಲ್ಲ ಅವನ್ನ. ಅವನು ಇವತ್ತಿಲ್ಲ, ಇಲ್ಲಾಂದ್ರೆ ಅವನು ತೋರಿಸ್ತಾ ಇದ್ದೆ. ಅವನೆಲ್ಲೋ ಆಚೆ ಹೋಗಿದ್ದಾನೆ. ಇವಾಗ ಮತ್ತೆ ಬರ್ತಾ ಇದ್ದೀನಿ, ಏನೋ ಗೊತ್ತಾ, ಅದನ್ನ ಹಾಕೊಂಡು ನಾನು ನೋಡೇ ಇಲ್ಲ ಹೆಂಗೆ ಕಾಣುತ್ತೆ ಅಂತ. ಅಂದರೆ ನಾನು ಹಾಕೊಂಡಲ್ಲ, ನಮ್ಮ ಅಮ್ಮ ಹಾಕೊಂಡ್ರೆ ಹೆಂಗೆ ಕಾಣುತ್ತೆ ಅಂತ ನೋಡೇ ಇಲ್ಲ. ಸೊ ಇವಾಗ ಹಾಕ್ಸಿ ನೋಡೋಣ, ಓಕೆನಾ? ಹಾಂ, ಬರೀ ಗಿಫ್ಟ್ ಕೊಟ್ಟಿದ್ದು ಅಷ್ಟೇ, ಹಾಕೊಂಡ್ರೆ ಹೆಂಗೆ ಕಾಣುತ್ತೆ ಅಂತ ನೋಡೇ ಇಲ್ಲ.
ಅದಕ್ಕೆ ಇವಾಗ ನೋಡೋಣ ಅಂತ ವಾಪಸ್ ಬಂದಿದ್ದೀವಿ.
ಹ್ಞೂ, ಮುಂದಕ್ಕೆ ಹೋದ್ಮೇಲೆ ಯೋಚನೆ ಮಾಡ್ತಾ ಇದ್ದೀನಿ, ಅಯ್ಯೋ ಮರ್ತೋಗ್ಬಿಟ್ನಲ್ಲ ಅದ ನೋಡೋಣ ಅಂತ. ಇವಳು ನೋಡಿ ನೋಡಿ ನೋಡಿ,
ಚಳಿ ಪುಟ್ಟು, ಚಳಿ ಪುಟ್ಟು.
ಇವಳು ಒಂಥರ ಹುಚ್ಚಿ. ತೆಗೆದುಕೊಡೋದು ಸರಿ ಪುಟ್ಟು, ನನ್ನ ಹತ್ರ ಮಾತಾಡೋ ನಿನಗೈತೆ ನಿನಗೆ, ಅದನ್ನ ತೆಗಿ ಗುರು. ಇವ್ರು ನೋಡಿ ನೋಡಿ, ಹ್ಞೂ ಅದೇ ಅದು ತೆಗಿತೀರಪ್ಪ.
ಅದು ಅಮ್ಮನೇ ಹಾಕೊಂಡಿಲ್ಲ. ಅದು ಉಗ್ರ ಐತೆ.
ಹ್ಞೂ,
ಇನ್ನು ಹಾಕೊಂಡಿಲ್ಲ ಇದು.
ಸೈಡ್ಗೆ ಹೋಗುತ್ತಾ ಅದು?
ಎಲ್ಲ ಡಿಸೈನ ಏನು
ಗೊತ್ತಿಲ್ಲ, ಯಾವುದೋ ಒಂದು ಡಿಸೈನ್ ನೋಡಿ ಗಾಯ್ಸ್. ಇಲ್ಲ, ಉಲ್ಟಾ, ಇದೊಂದು ಉಲ್ಟಾ ಹಿಂಗೆ
ಮೇಲೆ ಮಾಡ್ತೀಯ ಎಲ್ಲ ಕೆಳಗೆ ಮಾಡ್ತೀಯ ನೋಡು.
ಇರ್ರಿ.
ಕೆಳಗೆ ಎಲ್ಲ ಇರು ಇರು.
ಇಲ್ಲ, ಹಿಂಗೆ ಕಣ.
ಏ ಹಿಂಗಲ್ಲ, ಉಲ್ಟಾ ಅದು.
ಹಿಂಗೆ ಕಣ.
ಹೌದಾ?
ಏನು ಡಿಸೈನ್ ಅಂತಲೇ ಗೊತ್ತಿಲ್ಲ.
ಎಲ್ಲಿ ಅಮ್ಮ? ಆ ಕಡೆ ತಿರುಗ್ರಿ ಒಂದು ನಿಮಿಷ. ತಿರುಗ್ಸೇ ಬಿಟ್ಟು ಅವ್ನು ಫುಲ್.
ಆಯ್ತಮ್ಮ.
ಹಾಂ, ಇವಾಗ ಕಣ.
ಏ ಉಲ್ಟಾ ಅದು.
ಇಲ್ಲ ಕಣ.
ಗಾಯ್ಸ್ ನೀವೇ ಹೇಳಿ, ಕಾಮೆಂಟ್ ಮಾಡಿ.
ಎಲ್ಲ ಇದು ಕೊಡು, ನಾನು ಫೋನ್ ಕೊಡು, ನೋಡ್ತೀನಿ ನಾನು.
ಹಿಂಗೊಂದು ಇಲ್ಲ, ಹಾಂ ಹಿಂಗೊಂದು.
ಪಳ ಪಳ ಅಂತ ಐತೆ ಗಾಯ್ಸ್. ಹಾಕೊಂಡಿದ್ದಾರೆ, ಕಾಣಿಸ್ತೈತಾ? ಚೆನ್ನಾಗಿ ಕಾಣ್ತೈತಾ ಅಲ್ಲಿ? ಓಕೆ. ಹಾಂ.
ಕನ್ನಡಿಲಿ ನೋಡ್ತೀನಿ.
ನೋಡು, ಹಂಗೆ ನೋಡು. ಹೋಗಿ ನೋಡಲ್ಲ ಕನ್ನಡಿಲಿ. ರಿಂಗ್ ಲೈಟ್ ಇಲ್ಲೇ ಬಿದ್ದೈತೆ. ಕರೆಕ್ಟಾಗೈತಾ?
ಮೇಲ್ ಮಾಡಿದ್ದೀರಾ, ಒಂದು ಕೆಳಗೆ ಮಾಡಿದ್ದೀರಾ?
ಕರೆಕ್ಟಾಗೈತಾ? ಚೆನ್ನಾಗೈತಾ?
ಹಾಂ, ಚೆನ್ನಾಗಿತ್ತು.
ಹಾಂ, ಹ್ಞೂ, ನಾಳೆ ಹಾಕು. ನಾಳೆನೇ ತಾನೇ ಹಬ್ಬ?
ಹ್ಞೂ.
ಹ್ಞೂ, ಓಕೆ, ಬಾಯ್ ಬಾಯ್.
ನಂಗೆ ಕರೆಕ್ಟ್ ಆಗಿಲ್ಲ ಅಂತ.
ಏನ್ನ?
ಹಾಕಿದ್ದು.
ಒಂದು ಉಲ್ಟಾ ಐತೆ, ಒಂದು ಸೀದಾ ಐತೆ ನೋಡಿ ಗಾಯ್ಸ್.
ಕರೆಕ್ಟ್ ಆಗಿರ್ಲಿಲ್ಲ ಮಾಮ.
ಕನ್ನಡಿ ಇದೆ.
ಕಟ್ಟಿದಲ್ಲ, ಕಟ್.
ಏನ್ ಕಟ್ಟು ಮಾಡಲ್ಲ ನಾನು.
ಕಟ್.
ಕಟ್ಟು ಇಲ್ಲ, ಗಿಟ್ಟು ಇಲ್ಲ, ಯಾಕೆ ಕಟ್ಟು?
ಕಟ್.
ಸರಿ, ಓಕೆ, let's go. ಮತ್ತೆ ಬಂದಿದ್ದಾಯ್ತು ಇವಾಗ ಅದು ಹಾಕ್ಸಕ್ಕೆ. Okay, bye bye, see you. Okay, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ, ಫಾಲೋ ಸಾರಿ ಸಬ್ಸ್ಕ್ರೈಬ್ ಮಾಡಿಸಿ. And thank you.